Prajwal revanna case ದಿನಕ್ಕೊಂದು ತಿರುವನ್ನ ಪಡ್ಕೊಳ್ತಾ ಇದೆ, ಟ್ವಿಸ್ಟ್ಗಳು ಎದುರಾಗ್ತಾ ಇದ್ದಾವೆ. ಇತ್ತ ಅಮಿತ್ ಶಾ ಕಾಲಿಗೆ ಮೆತ್ತಿಕೊಂಡ prajwal revanna ಕೆಸರು. ಅಮಿತ್ ಶಾರಿಂದ ರಾಜ್ಯ ಸರ್ಕಾರದ ವಿರುದ್ಧ ಪಿತೂರಿ ಅಂತ ದೂರು ದಾಖಲಾಗಿದೆ. ಡಿಜಿಪಿ ಅಲೋಕ್ ಮೋಹನ್ಗೆ ದೂರು ಕೊಟ್ಟ ಕೆಪಿಸಿಸಿ ದೇವರಾಜೇಗೌಡ ಹಾಗೂ ಕುಮಾರಸ್ವಾಮಿ ಜೊತೆ ಸೇರಿ ಅಮಿತ್ ಶಾ ಪಿತೂರಿ ಮಾಡಿದ್ದಾರೆ ಅನ್ನುವಂಥ ದೂರು ಈಗ ದಾಖಲಾಗಿದೆ. ದೇವರಾಜೇಗೌಡ ಹಾಗೂ ಕುಮಾರಸ್ವಾಮಿ ಜೊತೆ ಸೇರ್ಕೊಂಡು ಅಮಿತ್ ಶಾ ಪಿತೂರಿ ನಡೆಸಿದ್ದಾರೆ. ಡಿಜಿಪಿ ಅಲೋಕ್ ಮೋಹನ್ಗೆ ದೂರನ್ನ ಕೊಟ್ಟಿದೆ ಕೆಪಿಸಿಸಿ. ಈ ಮೂಲಕ ಈಗ ಅಮಿತ್ ಶಾ ಅವರಿಗೆ ಕೂಡ ಈ ಒಂದು ಕೆಸರು ಅಂಟ್ಕೊಂಡಿದೆ. ಅಮಿತ್ ಶಾ ವಿರುದ್ಧ ದೂರು ದಾಖಲಿಸುವಂತೆ ಮನೋಹರ್ ದೂರನ್ನ ಕೊಟ್ಟಿದ್ದಾರೆ. ಅಮಿತ್ ಶಾ ಬಂದಾಗ ಭೇಟಿ ಮಾಡಿದ್ದೆ ಅಂತ ದೇವರಾಜೇಗೌಡ ಹೇಳಿದ್ದಾರೆ. ಹಾಗಾಗಿ ಈ ಕೇಸ್ಗೂ ಅಮಿತ್ ಶಾ ಅವ್ರಿಗೂ ಲಿಂಕ್ ಆಗ್ತಾ ಇದೆ. ಅಮಿತ್ ಶಾಗೆ ವಿಷಯ ಗೊತ್ತಿದ್ರು ಕೂಡ ಏನು ಕ್ರಮ ಕೈಗೊಂಡಿಲ್ಲ ಅವರು. ಪೆನ್ಡ್ರೈವ್ ಪ್ರಕರಣದಲ್ಲಿ ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಹಾಗಾಗಿನೇ ಇವೆಲ್ಲ ಡೆವಲಪ್ಮೆಂಟ್ಸ್ ಆಗಿದ್ದು ಇಷ್ಟು ದೂರ ಆದ್ಮೇಲೆ, ಅಂದ್ರೆ ಇಷ್ಟು ಅಂತರದ ನಂತರ ಈ ಕೇಸ್ ದಾಖಲಾಗಿರುವಂಥದ್ದು. ಮೊದಲೇ ಅಮಿತ್ ಶಾ ಅವ್ರಿಗೆ ಎಲ್ಲ ಗೊತ್ತಿದ್ದು ಕೂಡ ಯಾಕೆ ಕ್ರಮವನ್ನ ಕೈಗೊಂಡಿಲ್ಲ? ಹಾಗಾಗಿ ಅಮಿತ್ ಶಾ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಡಿಜಿಪಿಗೆ ದೂರು ಕೊಡಲಾಗಿದೆ.
ವಿಡಿಯೋ ಡ್ಯೂರೇಷನ್ ಆಗುತ್ತಣ್ಣ. ಸರಿ ಸರ್.
ಒಂದು ಸಂಭಾಷಣೆ ಬಹಿರಂಗಪಡಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಹಾಗೂ ಕಾಂಗ್ರೆಸ್ ಪಕ್ಷದ ವಿರುದ್ಧ ಇವತ್ತು ಕೇಂದ್ರ ಸರ್ಕಾರ ಮೊದಲಿನಿಂದಲೂ ಸಂಚು ನಡೆಸ್ತಾ ಇರ್ತಕ್ಕಂಥ ಇದು ಬಹಿರಂಗವಾಗಿದೆ. ಇಂತಹ ಆರೋಪಿನ ಮಡಿಕೊಂಡು ಇವತ್ತು ಪೆನ್ಡ್ರೈವ್ ಹಗರಣದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಕೆಟ್ಟ ಹೆಸರು ತರಬೇಕನ್ನತಕ್ಕಂಥ ಒಳಸಂಚು, ಒಂದು ಸುಳ್ಳು ಆರೋಪ ಏನು ಹೊರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಅಗತ್ಯ ಕ್ರಮ ಕೈಗೊಂಡು ತನಿಖೆ ನಡೆಸಬೇಕಂತ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೆ ಈಗ ದೂರನ್ನ ಸಲ್ಲಿಸಿದ್ದೀವಿ. ದಯಮಾಡಿ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರೇ, ರಾಜ್ಯದ ಪೊಲೀಸ್ ಇಲಾಖೆಯ ಗೌರವ ಉಳಿಬೇಕಂತಕ್ಕಂಥ ನಿಟ್ಟಿನಲ್ಲಿ ತಾವು ಕೂಡಲೇ ತುರ್ತಾಗಿ ಸಂಬಂಧಪಟ್ಟ ಯಾವೇ ಪೊಲೀಸ್ ಠಾಣೆ ವ್ಯಾಪ್ತಿ ಒಳಗಡೆ ಇವರು ಭೇಟಿ ಮಾಡಿದ್ರು ಆ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಕೋರ್ತಾ ಇದ್ದೀವಿ. ದೇವರಾಜೇಗೌಡರು ಪ್ರಸ್ತಾಪ ಮಾಡಿರ್ತಕ್ಕಂಥ ವ್ಯಕ್ತಿ ಹೆಸರು ಯಾರು ಅಂದ್ರೆ, ಒಂದು ಕುಮಾರಸ್ವಾಮಿ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ, ಒಂದು ಅಮಿತ್ ಶಾ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವರಿಬ್ಬರಿಗೂ ಸಹ ಈ ಮಾಹಿತಿ ಗೊತ್ತಿದ್ರು ಸಹ ದೇಶದ ಗೃಹ ಸಚಿವರಾಗಿ ಸಹ ಯಾಕೆ ಅವರು ಇದನ್ನ ತಡೀಲಿಕ್ಕೆ ಪ್ರಯತ್ನ ಪಡಲಿಲ್ಲ? ಅದಕ್ಕೋಸ್ಕರ ಇವರು ಉದ್ದೇಶಪೂರ್ವಕವಾಗಿ SIT ಮೇಲೆ ಅನುಮಾನ ವ್ಯಕ್ತಪಡಿಸಿ ಸಿಬಿಐ ಯಾಕೆ ಕೊಡು ಅಂತ ಹೇಳ್ತಾ ಇರೋದ್ರೆ, ಪ್ರತಿಯೊಬ್ಬರಿಗೂ ಗೊತ್ತು ರಾಜ್ಯ ಸರ್ಕಾರದ ಅನುಮತಿ ಇಲ್ದಂಗೆ ಸಿಬಿಐ ತನಿಖೆ ನಡೀಲಿಕ್ಕೆ ಸಾಧ್ಯವಿಲ್ಲ ಅಂತ. ಈ ತನಿಖೆಯನ್ನು ದಾರಿ ತಪ್ಪಿಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಒಳಸಂಚು ರೂಪಿಸಿದ್ದಾರೆ. ಆದ್ರಿಂದ ಯಾರ್ಯಾರು ಈ ಒಳಸಂಚು ಕೈ ಜೋಡಿಸಿದ್ದಾರೋ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒಂದು ಸಂಭಾಷಣೆ ಬಹಿರಂಗಪಡಿಸಿರ್ತಕ್ಕಂಥ.